ನಮಸ್ಕಾರ ಸ್ನೇಹಿತರೆ, Muttinagani ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ಯೇಸು ಕ್ರಿಸ್ತರು ಜಗತ್ತಿಗೆ ಶಾಂತಿಯ ಸಂದೇಶ ಸಾರಿದವರು. ಜಗತ್ತಿನ ಉದ್ಧಾರಕ್ಕೆ, ಮನುಷ್ಯರಿಗೆ ಮಾನವೀಯತೆಯ ಹಾದಿಯಲ್ಲಿ ಜೀವಿಸಲು ಪ್ರೇರಣೆ ನೀಡುವ ಸಲುವಾಗಿ ದೇವರ ಮಗನಾದ ಯೇಸು ಸಾಮಾನ್ಯ ಮನುಷ್ಯರಂತೆ ಗೋದಲಿಯಲ್ಲಿ ಜನ್ಮ ತಳೆದರು. ಹೀಗೆ ಸಾಮಾನ್ಯರಂತೆ ಬದುಕಿದ ದೇವಮಾನವ ಜಗತ್ತಿಗೆ ಶಾಂತಿ, ಪ್ರೀತಿ, ಕರುಣೆಯ ಸಂದೇಶವನ್ನು ಸಾರಿದ್ದರು. ಎಲ್ಲರನ್ನೂ ಪ್ರೀತಿ, ಸರ್ವರಿಗೂ ಒಳಿತು ಮಾಡು, ಶತ್ರುಗಳನ್ನು ಕ್ಷಮಿಸು ಎಂಬಂತಹ ಅದ್ಭುತ ಸಂದೇಶವನ್ನು ಜಗತ್ತಿಗೆ ನೀಡಿದವರು ದಯಾಮಯ ಯೇಸು ಕ್ರಿಸ್ತರು. ಹೀಗಾಗಿ ಕ್ರಿಸ್ತರ ಜನ್ಮದಿನದ ಖುಷಿಯನ್ನು ಡಿಸೆಂಬರ್ 25ರಂದು ಬಲು ಖುಷಿಯಿಂದ ಆಚರಿಸಲಾಗುತ್ತದೆ. ಕುಟುಂಬಸ್ಥರು, ಪ್ರೀತಿ ಪಾತ್ರರೊಂದಿಗೆ ಎಲ್ಲರೂ ಹಬ್ಬದ ಆನಂದವನ್ನು ಅನುಭವಿಸುತ್ತಾರೆ. ವರ್ಷದ ಕೊನೆಯಲ್ಲಿ ಬರುವ ಬಹುದೊಡ್ಡ ಹಬ್ಬವಿದು. ಪ್ರಭು ಯೇಸು ಕ್ರಿಸ್ತರ ತಂದೆಯ ಹೆಸರು ಜೋಸೆಫ್ ಮತ್ತು ತಾಯಿ ಮೇರಿ. ದೇವರ ಸಮ್ಮತಿಯ ಬಳಿಕ ಇವರಿಬ್ಬರು ವಿವಾಹವಾಗಿದ್ದರು. ಬಳಿಕ ಈ ದಂಪತಿಗೆ ಯೇಸು ಕ್ರಿಸ್ತರು ಜನಿಸುತ್ತಾರೆ. ಬೆಳೆದಂತೆ ಯೇಸು ಕ್ರಿಸ್ತರು ಸಮಾಜದ ಕಲ್ಯಾಣಕ್ಕಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರು ಮತ್ತು ಜನರಿಗೆ ಬೋಧನೆಗಳನ್ನು ಮಾಡುತ್ತಿದ್ದರು. ಇದು ಯಹೂದಿಗಳ ಮೂಲಭೂತವಾದಿಗಳಿಗೆ ಇಷ್ಟವಾಗಲಿಲ್ಲ. ಹೀಗಾಗಿ ಇವರು ಯೇಸು ಕ್ರಿಸ್ತರನ್ನು ವಿರೋಧಿಸಲು ಆರಂಭಿಸಿದರು. ಕ್ರಿಸ್ಮಸ್ ಹಬ್ಬದ ಆಚರಣೆ ಸಾಕಷ್ಟು ಪ್ರಾಚೀನವಾದ ಇತಿಹಾಸವನ್ನು ಹೊಂದಿದೆ. ಕ್ರಿಸ್ತಶಕ 336ರಲ್ಲಿ ರೋಮ್ನಲ್ಲಿ ವಿಶ್ವದ ಮೊದಲ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಾಯಿತು ಎಂಬ ಉಲ್ಲೇಖ ಸಿಗುತ್ತದೆ. ಇದು ರೋಮ್ನ ಚಕ್ರವರ್ತಿ ಕಾನ್ಸ್ಟಂಟೈನ್ ಆಡಳಿತದ ಅವಧಿ. ಕಾನ್ಸ್ಟಂಟೈನ್ ಮೊದಲ ಕ್ರಿಶ್ಚಿಯನ್ ರೋಮನ್ ಚಕ್ರವರ್ತಿ. ಕೆಲವು ವರ್ಷಗಳ ನಂತರ ಪೋಪ್ ಜೂಲಿಯಸ್ ಕ್ರಿಸ್ತರ ಜನ್ಮದಿನವನ್ನು ಡಿಸೆಂಬರ್ 25ರಂದು ಆಚರಿಸಬೇಕೆಂದು ಅಧಿಕೃತವಾಗಿ ಘೋಷಿಸಿದರು. ಅಲ್ಲಿಂದ ಪ್ರತಿ ವರ್ಷ ಡಿಸೆಂಬರ್ 25ರಂದು ಯೇಸು ಕ್ರಿಸ್ತರ ಜನ್ಮದಿನವನ್ನು ಆಚರಿಸಿಕೊಂಡು ಬರಲಾಗುತ್ತದೆ. ಕ್ರೈಸ್ತ ಧರ್ಮೀಯರ ಪಾಲಿಗೆ ಕ್ರಿಸ್ಮಸ್ ಬಹುದೊಡ್ಡ ಮತ್ತು ಮಹತ್ವದ ಹಬ್ಬ. ಜಗತ್ತಿಗೆ ದಯಾಮಯ ಯೇಸುಕ್ರಿಸ್ತರು ಸಾರಿದ ಸಂದೇಶ, ಕಷ್ಟವನ್ನು ನುಂಗಿ ಮಾಡಿದ ತ್ಯಾಗ, ಸೇವಾ ಮನೋಭಾವವನ್ನು ಈ ದಿನ ಸ್ಮರಿಸಲಾಗುತ್ತದೆ. ಜತೆಗೆ ಯೇಸು ಕ್ರಿಸ್ತರು ಮಾಡಿರುವಂತಹ ಪವಾಡಗಳನ್ನು ಕ್ರೈಸ್ತ ಧರ್ಮೀಯರು ನೆನಪಿಸಿಕೊಳ್ಳುತ್ತಾರೆ.
ಇನ್ನು ಸಾಂತಾಕ್ಲಾಸ್ಗೂ ಕ್ರಿಸ್ಮಸ್ಗೂ ಅವಿನಾಭಾವ ಸಂಬಂಧ. ಸಾಂತಾಕ್ಲಾಸ್ ಇಲ್ಲದೆ christmas ಪೂರ್ಣಗೊಳ್ಳುವುದೇ ಇಲ್ಲ. ಸಾಂತಾಕ್ಲಾಸ್ ಉಡುಗೊರೆ ನೀಡುವುದನ್ನು ಮುದ್ದು ಮಕ್ಕಳು ಕಾಯುವುದನ್ನು ನೋಡಬಹುದು. ಹಲವು ಕಡೆಗಳಲ್ಲಿ ಸೀಕ್ರೆಟ್ ಸಾಂತಾ ಆಟವನ್ನು ಆಡಲಾಗುತ್ತದೆ. ಇಂದಿಗೂ ಈ ಎಲ್ಲ ಆಚರಣೆಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಮಾತೆ ಮೇರಿ ಬೆತ್ಲೆಹೇಮ್ಗೆ ಪ್ರಯಾಣಿಸುವಾಗ ಮಾರ್ಗ ಮಧ್ಯೆ ರಾತ್ರಿಯಾದ ಕಾರಣ ಅವರಿಗೆ ಉಳಿದುಕೊಳ್ಳಲು ಯಾವುದೇ ಸ್ಥಳ ಸಿಗುವುದಿಲ್ಲ. ನಂತರ ಮಾರ್ಗದಲ್ಲಿ ಅಲ್ಲಿದ್ದ ಒಬ್ಬರು ತನ್ನ ಪುಟ್ಟ ಗುಡಿಸಲಿನಲ್ಲಿ ತಂಗಲು ಇವರಿಗೆ ಅವಕಾಶ ನೀಡುತ್ತಾರೆ. ನಂತರ ಬೆಳಿಗ್ಗೆಯಷ್ಟರಲ್ಲಿ ಅಲ್ಲೇ ಗೋದಲಿಯಲ್ಲಿ ಯೇಸುಕ್ರಿಸ್ತರ ಜನನವಾಗುತ್ತದೆ. ಜಗತ್ತಿನಾದ್ಯಂತ ಡಿಸೆಂಬರ್ 25ರಂದು ಸಂಭ್ರಮದಿಂದ christmas ಆಚರಿಸುತ್ತಾರೆ. ಆದರೆ ಬೆತ್ಲೆಹೇಮ್ನಲ್ಲಿ ಮೇರಿ ಮಾತೆ ಶಾಂತಿದೂತ ಯೇಸುಕ್ರಿಸ್ತರಿಗೆ ಜನ್ಮ ನೀಡಿದ ದಿನ ಮತ್ತು ವರ್ಷದ ಸಮಯದ ಬಗ್ಗೆ ಸ್ಪಷ್ಟ ಉಲ್ಲೇಖ ಇಲ್ಲ. ಹೀಗಾಗಿ ಕೆಲ ವಿದ್ವಾಂಸರಲ್ಲಿ ಈ ದಿನಾಂಕದ ಬಗ್ಗೆ ಜಿಜ್ಞಾಸೆಗಳು ಇವೆ. ಆದರೆ ಡಿಸೆಂಬರ್ 25ರಂದೇ ಯಾಕೆ christmas ಆಚರಿಸುತ್ತಾರೆ ಎಂಬುದಕ್ಕೆ ಹಲವು ಸಿದ್ಧಾಂತಗಳು ಇವೆ. ಪವಿತ್ರ bible ಪ್ರಕಾರ ದೇವದೂತನು ಮೇರಿ ಮಾತೆಯ ಬಳಿ ಬಂದು ನಿನ್ನ ಗರ್ಭದಲ್ಲಿ ದೇವಮಾನವ ಜನಿಸಲಿದ್ದು ಯೇಸು ಎಂಬ ಆ ಮಗುವಿನ ಹೆಸರು ಈ ಭೂಮಿಯಲ್ಲಿ ಚಿರಕಾಲ ಉಳಿಯುತ್ತದೆ ಎಂದು ಹೇಳಿದ್ದನು. ಒಂದು ಥಿಯರಿಯ ಪ್ರಕಾರ ತಾಯಿ ಮೇರಿ ಅವರಿಗೆ ಈ ಭವಿಷ್ಯವಾಣಿ ಮಾರ್ಚ್ 25ರಂದು ಸಿಕ್ಕಿತು ಮತ್ತು 9 ತಿಂಗಳ ನಂತರ ಡಿಸೆಂಬರ್ 25ರಂದು ಯೇಸು ಕ್ರಿಸ್ತರು ಜನಿಸಿದರು ಎಂಬುದು ನಂಬಿಕೆ. ಇದೇ ಕಾರಣದಿಂದ ಡಿಸೆಂಬರ್ 25ರಂದು ಯೇಸುವಿನ ಜನ್ಮ ದಿನವನ್ನು ಆಚರಿಸುತ್ತಾ ಬಂದಿರುವ ಸಾಧ್ಯತೆಯೂ ಇದೆ ಎಂಬ ಅಭಿಪ್ರಾಯ ಕೂಡ ವಿದ್ವಾಂಸರಲ್ಲಿ ಇದೆ. ಗ್ರೆಗೋರಿಯನ್ ಮತ್ತು ಜೂಲಿಯನ್ ಕ್ಯಾಲೆಂಡರ್ಗಳ ನಡುವಿನ ವ್ಯತ್ಯಾಸದಿಂದಾಗಿ ಕೆಲವು ದೇಶಗಳಲ್ಲಿ ಜನವರಿ 7ರಂದು christmas ಆಚರಿಸಲಾಗುತ್ತದೆ. Russia, Israel, Egypt, Ukraine, Bulgaria, Moldova, Macedonia, Ethiopia, Georgia, Greece, Romania, Serbia ಸೇರಿದಂತೆ ಕೆಲವು ದೇಶಗಳಲ್ಲಿ ಜನವರಿಯಲ್ಲಿ christmas ಆಚರಿಸಲಾಗುತ್ತದೆ. ಇವರೆಲ್ಲ ಜೂಲಿಯನ್ ಕ್ಯಾಲೆಂಡರ್ ಅನುಸರಿಸುತ್ತಿದ್ದರಿಂದ ಈ ವ್ಯತ್ಯಾಸ ನೋಡಬಹುದು. ಆದರೆ ಭಾರತ ಸೇರಿದಂತೆ ಪ್ರಪಂಚದ ಬಹುಭಾಗದಲ್ಲಿ ಡಿಸೆಂಬರ್ 25ರಂದೇ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತದೆ. christmas ಸಂಭ್ರಮದಲ್ಲಿ ಇಡೀ ಜಗತ್ತಿನಲ್ಲಿ ಖುಷಿ ಮನೆ ಮಾಡಿರುತ್ತಾರೆ. christmas ಸಂಪ್ರದಾಯದ ಮುಖ್ಯ ಭಾಗಗಳಲ್ಲಿ christmas ಟ್ರೀ ಮತ್ತು ಗೋದಲಿ ಕೂಡ ಒಂದು. ಸಾವಿರಾರು ವರ್ಷಗಳ ಹಿಂದಿನಿಂದಲೂ christmas ಟ್ರೀಯ ಸಂಪ್ರದಾಯವಿದೆ. ಈ ಸಮಯದಲ್ಲಿ ಫರ್ ಎಂಬ ಮರವನ್ನು ಅಲಂಕರಿಸಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ.
ಕೆಲವರು ಚೆರ್ರಿ ಮರದ ಕೊಂಬೆಗಳನ್ನು ಅಲಂಕರಿಸಲು ಬಳಸುತ್ತಿದ್ದರು. ಬಳಿಕ ಇದೊಂದು ಸಂಪ್ರದಾಯದ ರೂಪ ಪಡೆದುಕೊಂಡಿತು. ಇದೀಗ ಎಲ್ಲರೂ christmas ಸಂದರ್ಭದಲ್ಲಿ ಮನೆಯಲ್ಲಿ christmas ಟ್ರೀಯನ್ನು ಅಲಂಕರಿಸುತ್ತಾರೆ. ಇನ್ನು ಗೋದಲಿ ಕೂಡ christmas ಹಬ್ಬದ ಭಾಗ. ಯೇಸು ಕ್ರಿಸ್ತರ ಜನ್ಮದ ಕ್ಷಣವನ್ನು ಸಂಭ್ರಮಿಸುವ ಸಲುವಾಗಿ ಬಹುತೇಕ ಮನೆಗಳಲ್ಲಿ ಗೋದಲಿಗಳನ್ನು ರಚಿಸಿ ಅಲ್ಲಿ ತಾಯಿ ಮೇರಿ, ಬಾಲ ಯೇಸು, ಕುರಿ, ದನಗಳ ಪ್ರತಿಮೆಗಳನ್ನು ಇಟ್ಟು ಖುಷಿಪಡಲಾಗುತ್ತದೆ. ಇವುಗಳು ಹಬ್ಬದ ಸಂಭ್ರಮವನ್ನು ಇಮ್ಮಡಿಯಾಗಿಸುತ್ತವೆ. ಜತೆಗೆ ಮನೆಯ ಮುಂದೆ ನಕ್ಷತ್ರವನ್ನು ಇಡುವ ಪದ್ಧತಿ ಕೂಡ ಇದೆ. ಈಗ ಕರುಣಾಳು ಯೇಸು ಕ್ರಿಸ್ತರ ಜನ್ಮದಿನದ ಸಿದ್ಧತೆ ಎಲ್ಲೆಲ್ಲೂ ಜೋರಾಗಿದೆ. ಎಲ್ಲರಿಗೂ ಹಬ್ಬ ಶುಭ ತರಲಿ.